ದಿವ್ಯಜ್ಯೋತಿ ಜಾಗೃತ ಸಂಸ್ಥಾನ ವತಿಯಿಂದ ಬೆಂಗಳೂರಿನಲ್ಲಿ ಭಗವಾನ್ ಶಿವಕಥಾ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
में व्याप्त हो गया, जो सिर्फ कथा कौन बनेगा पहले?
ಶಿವ ಧ್ಯಾನದ ಮಹತ್ವದ ಬಗ್ಗೆ ಆಶುತೋಷ್ ಮಹಾರಾಜರ ಶಿಷ್ಯರಾದ ಡಾ ಸರ್ವೇಶ್ವರ ಅವರು, ಇದೇ ಮೂವತ್ತರವರೆಗೆ ನಡೆಯಲಿರುವ ಈ ವಿಶಿಷ್ಟ ಕಥಾವಾಚನ ಕಾರ್ಯಕ್ರಮದಲ್ಲಿ ಆಧ್ಯಾತ್ಮ ಮತ್ತು ಸಾಮಾಜಿಕ ಸಹಯೋಗದ ಸದುಪಯೋಗ ಪಡಿಸಿಕೊಳ್ಳಬೇಕು. ಎಲ್ಲರೂ ನಮ್ಮನ್ನು ತೊರೆದಾಗ ಶಿವನು ನಮ್ಮನ್ನು ಸಲಹುತ್ತಾನೆ. ಶಿವನನ್ನು ಧ್ಯಾನಿಸಲು ಒಂದು ಬಿಲ್ವಪತ್ರೆಯನ್ನು ಭಕ್ತಿಯಿಂದ ಅರ್ಪಿಸಿದರೆ ಸಾಕು ಎಂದು ಹೇಳಿದರು.
प्रवाहित होती जो गंगा है वह जल तत्व का प्रतीक है।
ದೂರದರ್ಶನದೊಂದಿಗೆ ಸ್ವಾಮಿ ಪ್ರದೀಪಾನಂದರು, ಪರಮಗುರು ಯಾರು ಎಂಬುದನ್ನು ಶಿವಕಥೆ ವ್ಯಾಖ್ಯಾನಿಸುತ್ತದೆ. ಈ ಕಥೆಯಲ್ಲಿ ಆರು ಬಗೆಯ ಗುರುಗಳ ಬಗ್ಗೆ ವಿವರಣೆ ಇದೆ. ಸ್ವಯಂ ಜಾಗೃತಿಯಾದಾಗ ಮಾತ್ರ ಜಾಗತಿಕ ಶಾಂತಿಯೆಡೆಗೆ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯ ಎಂದು ಹೇಳಿದರು.
शिक्षा देते हैं। पर परम गुरु कहा गया उसे जो हमें ईश्वर का साक्षात्कार करा देते हैं।
ಸ್ವಯಂಸೇವಕ ಪ್ರಸನ್ನ, ಶಿವಕಥಾ ಪ್ರಸಂಗಗಳು ಅದರಲ್ಲಿನ ರಹಸ್ಯಗಳನ್ನು ತಿಳಿಸಿಕೊಡಲಾಗುತ್ತದೆ.
ಮತ್ತು
ಅಲ್ಲದೆ ಸಂಸ್ಥಾನದ ಸಾಮಾಜಿಕ ಚಟುವಟಿಕೆಗಳ ಕುರಿತು ಮಳಿಗೆಗಳನ್ನು ತೆರೆಯಲಾಗಿದೆ ಎಂದು ತಿಳಿಸಿದರು.
ಶಾಂತಿಯನ್ನು ತರಬೇಕು, ಬ್ರಹ್ಮಜ್ಞಾನ ನಮ್ಮ ಸನಾತನ ಧರ್ಮವನ್ನು ಉಳಿಸಬೇಕು, ಬೆಳೆಸಬೇಕು ಅಂತಂದರೆ ಗುರು ಶಿಷ್ಯರ ಪರಂಪರೆ ನಾವು ಮರ್ತೋಗಿರುವಂತಹ ಆ ಗುರು ಶಿಷ್ಯರ ಪರಂಪರೆಯನ್ನು ಅವರು ಮತ್ತೆ ನಮಗೆ ಇನ್ನೊಂದು ಸಾರಿ ಅವರು ಪುನಃವಾಗಿ ಇನ್ನೊಂದು ಸಾರಿ ನಮಗೆ ಜ್ಞಾಪಿಸ್ತಾ ಇದ್ದಾರೆ.
ಕೇಳ್ತಾನೆ ಇರ್ತೀವಿ, ಅಮರ್ನಾಥ್ಗೆ ಹೋದರೆ ತುಂಬ ಮುಕ್ತಿ ಬರುತ್ತೆ, ತುಂಬ ಪುಣ್ಯ ಬರುತ್ತೆ ಅಂತ. ಆದರೆ ಅಮರ್ನಾಥದ ನಿಜವಾದ ಕಥೆ ಏನು? ಯಾವ ಥರ ಪಾರ್ವತಿ ದೇವಿ ಪ್ರತಿ
ಭಕ್ತರಾದ ಶಾರದಾ, ಶಿವಕಥೆಯಲ್ಲಿ ಶಿವನ ಧ್ಯಾನ ಹೇಗೆ ಮಾಡಬೇಕು, ನಮ್ಮೊಳಗಿರುವ ಪರಮಾತ್ಮನನ್ನು ಹೇಗೆ ಧ್ಯಾನಿಸಬೇಕು ಎಂದು ನಿರೂಪಿಸಲಾಗುತ್ತದೆ ಎಂದರು.
ಆಯೋಜಿಸಲಾಗಿದೆ. ಅಷ್ಟೇ ಅಲ್ಲ, ಶಿವ ಬೇರೆ ಎಲ್ಲೂ ಇಲ್ಲ, ನಮ್ಮೊಳಗಡೆನೇ ಇದ್ದಾನೆ.
ಭವಾನಿ, ಆಶುತೋಷ ಮಹಾರಾಜ ಗುರುಗಳು ದೃಷ್ಟಿಮಾಂದ್ಯರಿಗೆ ಜೀವನೋಪಾಯ ಕಲ್ಪಿಸಲು ಅಂತರ್ದೃಷ್ಟಿ ಎಂಬ ಹೆಸರಿನಡಿಯಲ್ಲಿ ಸಾಬೂನು ಮತ್ತಿತರ ವಸ್ತುಗಳನ್ನು ಮಾರಾಟ ಮಾಡುತ್ತಿದ್ದು, ಅದರ ಲಾಭವನ್ನು ಕಣ್ಣಿನ ದೃಷ್ಟಿ ಕಳೆದುಕೊಂಡವರ ಜೀವನ ನಿರ್ವಹಣೆಗೆ ವಿನಿಯೋಗ ಮಾಡಲಾಗುತ್ತಿದೆ ಎಂದು ವಿವರಿಸಿದರು.
ಅದೇ ರೀತಿ ಇವಾಗಲೂ ಸಹ ಇದು ಇದರಿಂದ ಏನೇ ಲಾಭ ಬಂದರೂ ಅವ್ರ ಜೀವನೋಪಾಯಕ್ಕೆ ಹೋಗುತ್ತೆ.